ಹಾಯ್, ಹಲೋ, ನಮಸ್ಕಾರ. ಇದು ಬ್ರೇಕ್ಫಾಸ್ಟ್ ನಮ್ಮದು. ಎಲ್ಲಿ ಅಂತ ಯೋಚನೆ ಮಾಡ್ತಿದ್ದೀರಾ? ಇದು ಹೊಯ್ಸಳ ವಿಲೇಜ್ ರೆಸಾರ್ಟ್, ಹಾಸನದಿಂದ ಐದು ಕಿಲೋಮೀಟ್ರ್ ಇದೆ. ಓಕೆ, ಬ್ರೇಕ್ಫಾಸ್ಟಲ್ಲಿ ಏನೇನೆಲ್ಲ ಐಟಮ್ ಇತ್ತು ಅಂತ ನನಗೆ ಈಗ ಹೇಳಲಿಕ್ಕೆ ನೆನಪಿಲ್ಲ, ಆದರೆ ಅದ್ಭುತ ಬ್ರೇಕ್ಫಾಸ್ಟು, ಸೂಪರ್ ಟೇಸ್ಟಿ. ಏನೇನೆಲ್ಲ ಇತ್ತು ಅಂತ ಹೇಳ್ಕೊಂಡು ಯಾವ್ದು ತಿನ್ನೋದು ಯಾವ್ದು ಬಿಡೋದು ಒಂದು ಗೊತ್ತಾಗ್ತಾ ಇರಲಿಲ್ಲ. ಇದರಲ್ಲಿ ಕೆಲವು ನನಗೆ ಬ್ಯಾನ್ ಆದ ಐಟಮ್ಗಳು ಇತ್ತು. ಪಕ್ಕದಲ್ಲೇ ಡಾಕ್ಟ್ರು ಕೂತಿದ್ದರು. ಆದರೂ ಸ್ವಲ್ಪ ಡಾಕ್ಟ್ರಿಗೆ ಕಣ್ಸನ್ನೆ ಎಲ್ಲ ಮಾಡಿ ಇವತ್ತೊಂದು ಮಾತಾಡಬೇಡ ಅಂತೇಳಿ ಮನವಿ ಎಲ್ಲ ಹಾಕಿ ಸರಿ ತಿಂದೆ.
ಹಾಂ ಹಾಂ
ಓಕೆ, <laughs> ಡಾಕ್ಟ್ರ ಭಯ ಸಹ ಇದೆ ನನಗೆ, ಎಲ್ಲ ತಿನ್ನಲಿಕ್ಕೆ ಬಿಡುವುದಿಲ್ಲ ಇವಳು. ಆಯಿತಾ, ಈ ಇಡ್ಲಿಗೊಂದು ಸಾಂಬಾರು ಬಂತು, ಮನೇಲಿ ಮಾಡಿದಾಗಿತ್ತು ತಗೊಳ್ಳಿ. ಇದು
ಎಸ್.
ನಾಳೆಯಿಂದ ತಿನ್ನುದಿಲ್ಲ, ನಾಳೆಯಿಂದ ತಿನ್ನುದಿಲ್ಲ.
ಏನು ಇದು ಒಂದು ಒಂದು ತಿಂಗಳಿಂದ ಹೇಳ್ತಾ ಇದ್ದೀರಾ ಅಂತ.
ನಿಮ್ಗೆ ಬೇಕಾ ಶರತ್?
ಹೌದು.